ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯಶರಣರಿಗೆ ಶರಣು ಶರಣಾರ್ಥಿಗಳು. ಇವತ್ತೊಂದು ವಿಶೇಷವಾದಂತಹ ವಿಷಯ ನೋಡೋಣ. ಈ ವಿಭೂತಿ ವೀಳ್ಯ ಸಂಸ್ಕಾರ ಅಂತ ಮಾಡ್ತಾರೆ ನಮ್ಮ ಲಿಂಗಾಯತ ಧರ್ಮದಲ್ಲಿ. ಅದು ಜೀವಂತ ಇರುವಾಗಲೇ ಮಾಡುವ ಕೊನೆಯ ಸಂಸ್ಕಾರ ಇದು. ಅದು ಹ್ಯಾಂಗೆ ಮಾಡ್ತಾರಂತ ನೋಡೋಣ. ವಿಭೂತಿ ವೀಳ್ಯ ಸಂಸ್ಕಾರ. ವ್ಯಕ್ತಿ ವಯಸ್ಸಾದಾಗ ಅಥವಾ ಯಾವುದೇ ಕಾಯಿಲೆಯಿಂದ ಬಳಲಿ ಲಿಂಗೈಕ್ಯರಾಗುವ ಸ್ಥಿತಿಗೆ ತಲುಪಿದಾಗ ಅವರಿಗೆ ಮೃತ್ಯುಲೋಕದಿಂದ ಬೀಳ್ಕೊಡುವ ಕಾರ್ಯಕ್ರಮವೇ ವಿಭೂತಿ ವೀಳ್ಯ. ಈ ಗುರು ಬಸವೇಶ್ವರರು ಪೂಜಾವೃತವನ್ನು ಮಾಡಿ ಶ್ರೀ ಗುರು ಬಸವೇಶ್ವರರ ಪೂಜಾವೃತವನ್ನು ಮಾಡಿ ವಿಭೂತಿ ವೀಳ್ಯ ಪಡೆಯುವ ಶರಣರಿಗೆ ಪುಷ್ಪವೃಷ್ಟಿ ಮತ್ತು ಆರತಿ ಮಾಡಿ ಯಾವುದೇ ನರಳುವಿಕೆ, ಹೆದರಿಕೆ ಮತ್ತು ನೋವಿಲ್ಲದೆ ಸಂತೋಷವಾಗಿ ಲಿಂಗೈಕ್ಯರಾಗುವಂತೆ ಶುಭ ಹಾರೈಸಲಾಗುತ್ತದೆ. ಎಂಥ ಅದ್ಭುತವಾದಂತಹ ಇದು ಸಂಸ್ಕಾರ ಅನ್ಬಹುದು. ಕೊನೆಯ ಸಂಸ್ಕಾರ ಅದು ಬಹಳ ಅದ್ಭುತವಾದಂತಹ ಸಂಸ್ಕಾರ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.